ವರುಣ ಬಂದು ಹೋಗಿದ್ದೇನೆ, ಇವಾಗ ಸಣ್ಣದಾಗಿ ಹನಿ ಬರ್ತಿದೆ. ಮಳೆ ಬಂದಿರ್ಬೇಕಾದ್ರೆ ಐಸ್ ಕ್ರೀಮ್ ತಿನ್ನೋದು ಸಖತ್ತಾಗಿರುತ್ತೆ. ನಾವ್ ಇವಾಗ ಐಸ್ ಕ್ರೀಮ್ ತಗೊಂಡು ಈ ಮಳೆ ಬರ್ತಿರೋದನ್ನ ಎಂಜಾಯ್ ಮಾಡ್ಕೊಂಡು ತಿನ್ನಕ್ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ಚಿಯರ್ಸ್. ಕದಾಗಿದೆ, ಸೂಪರ್ ಆಗಿದೆ. ಫ್ರೆಂಡ್ಸ್, ನನ್ನ ಹಿಂದೆ ನೀವು ನೋಡ್ತಿರ್ಬೋದು ಎರಡು ಕಲ್ಲಿದೆ. ಅದೊಂದು ಹಿಸ್ಟಾರಿಕಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅಂಡ್ ಅದಕ್ಕೊಂದು ಹಿಸ್ಟಾರಿಕಲ್ ಕತೆ ಕೂಡ ಇದೆ. ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ನಮ್ ನಾಲೆಡ್ಜಿಗೆ ಏನ್ ಗೊತ್ತೋ ಅದನ್ನ ಶೇರ್ ಮಾಡ್ತಿದ್ದೀನಿ. ಅದ್ ಬಂದು ದೊಡ್ಡ ಕಲ್ ಬಂದ್ ಗಂಡ ಅಂತೆ, ಇನ್ನೊಂದು ಚಿಕ್ಕ ಕಲ್ ಬಂದ್ ಹೆಂಡ್ತಿ ಅಂತೆ, ಅದ್ರ ಜೊತೆ ಇರೋದ್ ಮಕ್ಕಳಂತೆ. ಯಾವ್ದೋ ಕಾಲದಲ್ಲಿ ಋಷಿ ಗಂಡ ಹೆಂಡತಿ ಮಕ್ಳಿಗೆ ಶಾಪ ಕೊಟ್ಟು ಆ ತರ ಶಾಪ ಆಗಿ ನಿಂತಿರೋದು ಅಂತಿದೆ. ಅದು ಒಂದೇ ಸ್ಟೋನ್ ಅಲ್ಲಿ ಆಗಿರೋದು. ಸೊ ನೋಡ್ತಿರ್ಬೋದು ನೋಡಿ, ಎರಡು ಕಲ್ಲು ಸಿಂಗಲ್ ಸ್ಟೋನು. ತುಂಬಾ ಚೆನ್ನಾಗಿದೆ ಪ್ಲೇಸು. ಬಟ್ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ ಅದ್ರ ಬಗ್ಗೆ, ಬಟ್ ಚೆನ್ನಾಗಿದೆ ತುಂಬಾ. ಅಂಡ್ ಈ ಪ್ಲೇಸ್ ಬಂದು ನಿಮ್ಗೆಲ್ಲ ಗೊತ್ತಿದೆ, ಕಾಟೇರ ಮೂವಿ ಸಾಂಗ್ ತಾನೇ ಪಸಂದಾಗವನೆ. ಆ ಇದು ಒಂದ್ ಬಿಟ್ಟು ಶೂಟ್ ಮಾಡಿದ್ದಾರೆ ಈ ಪ್ಲೇಸ್ ಅಲ್ಲಿ. ಅಂಡ್ ತುಂಬಾ ಮೂವೀಸ್ ಶೂಟ್ ಆಗ್ತಿರುತ್ತೆ. ಅಂಡ್ ತುಂಬಾ ಚೆನ್ನಾಗಿದೆ ಇವನ್ ಅಟ್ಮಾಸ್ಫಿಯರು. ಆ ಕಡೆ ನೋಡಿ ಫುಲ್ಲು ತುಂಬಾ ಚೆನ್ನಾಗಿದೆ. ಸೊ ಇವಾಗ ಮಳೆ ಬಂದು ಹೋಗಿರೋದ್ರಿಂದ ಕ್ಲೈಮೇಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲೂ ನೋಡಿ, ಈ ಕಡೆ ಈ ಕಡೆ ದೇವಸ್ಥಾನ ಇದೆ ಈ ಕಡೆ. ಅಂಡ್ ತುಂಬಾ ಸೀರಿಯಲ್ಸ್ ಗಳು ನಡೀತಿರುತ್ತೆ ಇಲ್ಲಿ, ಒಂದ್ ಕಂಬ್ಳಿ ಧಾರಾವಾಹಿ. ಆಮೇಲೆ ಈ ಕಡೆನೂ ಅಷ್ಟೇ ನೋಡಿ, ಸ್ಟೋನ್ ಫಾರ್ಮೇಶನ್ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಸ್ಟೋನ್ ಫಾರ್ಮೇಶನ್ ಇದೆ. ಅಂಡ್ ನಾವಿವಾಗ ಆ ಕಡೆ ಹೋಗ್ಬೇಕಂತ ಅನ್ಕೊಂಡಿದೀವಿ. ಅಲ್ಲೊಂದು ಆ, ಏನೋ ಕೊಳ ಇದೆ, ಅಲ್ಲಿ ಹೋಗೋಣ ಅಂತ ಅನ್ಕೊಂಡಿದೀವಿ. Actually that is very tricky because ನಾವೀಗ ಹತ್ಕೊಂಡ್ ಬಂದಿರೋ ತರ ಸ್ಟೆಪ್ಸ್ ಇಲ್ಲ, ತುಂಬಾ ಕೇರ್ಫುಲ್ ಆಗಿ ಹೋಗ್ಬೇಕು. ಸೊ ಬನ್ನಿ, ಅದನ್ನು ನಾನು ನಿಮ್ ಜೊತೆ ಎಕ್ಸ್ಪ್ಲೋರ್ ಮಾಡ್ತೀನಿ. Follow me. Okay, ಓಕೆನಾ? ಶ್ರೀರಾಮಚಂದ್ರನು ಸೀತಾ ಸಮೇತರಾಗಿ ಸ್ನಾನವನ್ನು ಓಕೆ. ಮಳೆ ಬರ್ತಿದೆ, ನೆನ್ಕೊಂಡು ಟ್ರೆಕ್ಕಿಂಗ್ ಮಾಡ್ತಿರೋದು ಸಖತ್ತಾಗಿದೆ. Thank god. Even ನನ್ನ ಕಾಲ್ ಕೂಡ ಆಲ್ಮೋಸ್ಟ್ ಸರಿ ಹೋಗಿದೆ, ಹಾಗಾಗಿ ನಾನು ಆರಾಮಾಗಿ ಟ್ರೆಕ್ಕಿಂಗ್ ಮಾಡ್ಬೋದು. ಹೇ ವಾವ್, ಸೂಪರ್. ಈಗ ಹತ್ತದಿರೋದು ಆರಾಮಾಗಿ ಕಾಫಿ.
ಕ್ಯಾಮ್ರಾಮ್ಯಾನ್ ನೀವು ಹುಷಾರು, ನನ್ನ ಮೊಬೈಲು ಹುಷಾರು. ಹಾ ಚಿಂಟು ಇಲ್ಲಿ ಇಲ್ಲಿ ನಿಂತ್ಕೋ, ನಾನು ಅಲ್ಲಿವರೆಗೂ ಹೋಗೋದು ಮಾಡು, ಆಮೇಲೆ ಹತ್ಕೋ ಬಾ, ಓಕೆನಾ? ಆಫ್ ಮಾಡ್ಬಿಟ್ಟು ಇಲ್ಲೇ ನಿಂತ್ಕೊ ನೀನು. ಆಲ್ಮೋಸ್ಟ್ ಮೇಲೆ ಹೋಗ್ತಾ ಇದ್ದೀವಿ ನೋಡಿ, ಎಷ್ಟು ದೊಡ್ಡ ಕಲ್ಲಿದೆ. ಬಟ್ ನಮ್ಮ ಟ್ರೆಕ್ಕಿಂಗ್ ಸಖತ್ತಾಗಿದೆ. ಏನಕ್ಕೆ ಏನೋ ಫುಲ್ ಮಳೆ ಬರ್ತಿದೆ, ನೋಡ್ತಿರ್ಬೋದು.
ನಡ್ರಿ ನಡ್ರಿ.
ಇಲ್ಲಿ ಡೇಂಜರ್ ಅಂತ ಹಾಕಿದೆ, ಬಟ್ ಕೇರ್ಫುಲ್ ಆಗಿ ಹೋಗ್ಬೇಕು. ಚಿಂಟು ಹುಷಾರಾಗಿ ಬಾ. ಸಖತ್ತಾಗಿದೆ friends, must visit. It's very near to Ramanagara, even Bengaluru also. One day ಆರಾಮಾಗಿ ಬಂದು ಹೋಗ್ಬೋದು. ಫ್ಯಾಮಿಲಿ ಅಂತ ಬಂದರೆ ದೇವಸ್ಥಾನಕ್ಕೆ ಬರ್ಬೋದು. ನೀವೇನಾದರೂ ಟ್ರೆಕ್ಕಿಂಗ್ ಬರ್ತೀರಾ ಅಂತಂದರೆ
ಅಲ್ಲಿಂದ ಪಾಸ್ ಮಾಡೋಣ.
ಟ್ರೆಕ್ಕಿಂಗ್ ಬರ್ತೀರಾ ಅಂತಂದರೆ ಆರಾಮಾಗಿ ಬರ್ಬೋದು. ಇಲ್ಲಿ ಸ್ವಲ್ಪ ಕ್ವೈಟ್ ಡಿಫಿಕಲ್ಟ್ ಹೋಗೋದು, ಡೇಂಜರ್ ಅಂತ ಇದೆ,
ಬೇಕಂದ್ರೆ ಕೈ
ಡೇಂಜರ್ ಝೋನ್ ಅಂತ. ಯಾಕೆ ಅಂತಂದರೆ ಇಲ್ಲಿ ನಮಗೆ ಸ್ಟೆಪ್ಸ್ ಇಲ್ಲ, ಈ ಥರ ಹೋಗ್ಬೇಕು. ಸೊ ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ.
ಕಾಲ್ ಕೆಳಗಡೆ ಇಕ್ತಾ ಇದ್ದೆ ನಾನು.
ಏ ಹುಷಾರಾಗಿ ಇಳ್ಕೊಳ್ಳೆ.
ಕೈ ಕೊಡಪ್ಪ.
ನೋಡಿ ಕೆಳಗಡೆ full down. Divya, I will come video ಮಾಡಿ ಅಲ್ಲಿ.
ಬಾರ ಭವ್ಯ.
ಹ್ಞೂ ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ಬೇಕು, ತುಂಬಾ ಡೀಪ್ ಇದೆ. ಕಲ್ ಸಪೋರ್ಟ್ ತಗೊಂಡು ಹೋಗ್ಬೇಕು. ಅಂಡ್ ಇಲ್ಲಿ ಡೇಂಜರ್ ಝೋನ್ ಅಂತ ಬರ್ದಿದ್ದಾರೆ, ಕಲ್ ಸಪೋರ್ಟ್ ತಗೊಳ್ಳೇಬೇಕು. ಹಾ ಓಕೆ
ಬನ್ರಿ, ಫೋನ್ ನಿನ್ನ ಹತ್ರ ಐತೆ.
ನೋಡಿ ವ್ಯೂ ಮಾತ್ರ ಆಸಮಾಗಿದೆ.
ಪಾಪಸ್ ಕಳ್ಳಿ ಅಕ್ಕ, ಇನ್ನೂ ಎಷ್ಟು ದೂರ ಇದೆ?
ಸ್ವಲ್ಪ
ಈ ಥರ ಎಲ್ಲ ಮಾಡೋದು ಚೆನ್ನಾಗಿರ್ತಲ್ವ, ಒಂಥರ ಅಡ್ವೆಂಚರ್ ಟ್ರಿಪ್ ಅನ್ಸುತ್ತೆ. ಬಟ್ ವಯಸ್ಸಾದವರೆಲ್ಲ ಕರ್ಕೊಂಬರೋದು ತುಂಬ ಕಷ್ಟ.
ವಯಸ್ಸಾಗೋಕ್ಕಿಂತ ಮುಂಚೆನೇ ಬಂದು
ವಯಸ್ಸಾಗಿಂತ ಮುಂಚೆನೆ ಈ ಜಾಗಗಳನ್ನ ವಿಸಿಟ್ ಮಾಡ್ಕೊಂಡು ಹೋಗ್ಬೇಕು. ವಯಸ್ಸಾದ್ಮೇಲೆ ಏನಿದ್ರು ಬಟ್ ಕೇರ್ಫುಲ್, ಹುಷಾರಾಗಿ ಹೋಗಿ.
ಎಲ್ಲ ಕೊಡ್ರ ನಿಮ್ಗೆ.
ದಿವ್ಯಾ ಹುಷಾರು. ಅಂಡ್ ಇಲ್ಲಿ ಆರಾಮಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಹೇಗೆ ಹೋಗ್ಬೇಕು. ಇಲ್ಲಿ ಇವಾಗ ನಮಗೆ ಡೌನ್ ತೋರಿಸ್ತಿದೆ ಆರೋ ಮಾರ್ಕು. ಚಿಂಟು ನಡಿ.
ಮಳೆ ಹೋದಾಗ ಮುಂಚೆ
So easy to way, arrow mark ಇರೋದ್ರಿಂದ ನಮ್ಗೆ ಆರಾಮಾಗಿ ಹೋಗ್ಬೋದು. ಸ್ವಲ್ಪ ಅದೇ ಈ ಥರ ಮೆತ್ ಮೆತ್ಗೆ ಹೋಗ್ಬೇಕಾಗುತ್ತೆ.
ಕೊಡಿಲಿ ಫೋನ್ ಕೊಡಿಲ್ಲ ನೀವು.
ಈ ಕಡೆ ಬಂದ್ಬಿಡಿ, ಇಲ್ಲಿ ಇಲ್ಲಿ ಚಿಂಟು ಹೋಗ್ತಿದ್ದಾನಲ್ಲ.
ಅಲ್ಲೂ ಜಾಸ್ತಿ ಕಣೆ.
ಏನ್ ಬರ್ತೀರ ಮುಂದ್ಮೇಲೆ ನಾ ಬರ್ತಾರೆ.
Okay, I will try myself to go carefully.
ಇವಾಗ ಅಕ್ಕ ಚಪ್ಪಲಿ ಎಲ್ಲಿ ಬಿಡ್ತು
ಕೈಯಲ್ಲಿ ಇಟ್ಕೊಂಡು ಕಣೆ.
Even I am also get scared because
ನೋಡಿ. ನೀವೆಲ್ಲ ಜಾರ್ಸ್ಕೊಂಡ್ ಬರ್ತಿದ್ದೀರ, ನನ್ನ ಯಾರು
ನಾನು ಚಿಂತೆ ಬಂದಿರು.
ನಮ್ಮ ಸುತ್ತಮುತ್ತ ಇರೋ ಪ್ಲೇಸಲ್ಲೇ ಎಷ್ಟೊಂದು ಹಿಸ್ಟಾರಿಕಲ್ ಪ್ಲೇಸ್ ಇರುತ್ತೆ, ಒಂದೊಂದು ಸ್ಟೋರಿ ಇರುವಂಥ ಪ್ಲೇಸು. ಫಸ್ಟ್ ನಾವು ಲೋಕಲಲ್ಲಿ ಸುತ್ತಾಡಬೇಕು, ಆಮೇಲೆ ಔಟ್ ಆಫ್ ಸ್ಟೇಟು ಈ ಥರ ಹೋಗ್ಬೇಕು.
ಇಲ್ಲ ಬನ್ನಿ, ಆಮೇಲೆ ಬನ್ನಿ.
ಏ ಮಾಡು ಒಳ್ಕಲ್.
ಮೆಲೋಡಿ ಆಗೋದು ಸಿಸ್ಟರ್.
ಆಹಾ ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ must and should wear shoe. Shoe ಇಲ್ದಿರ ಬರಬೇಡಿ, ತುಂಬಾ ಸ್ಕಿಡ್ ಆಗುತ್ತೆ. ಶೂ ಅಂತಂದ್ರೆ ನಮ್ಗೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. ಕ್ಯಾಮ್ರಾಮ್ಯಾನ್ ಹುಷಾರು, cameraman, you are my most important person. Without you I cannot do video. ನೋಡಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅಲ್ಲಿ ಮೂರ್ ಜನ ಹೆಣ್ಮಕ್ಳು ಬರ್ತಾರೆ, ಒಬ್ಬರೇ ಹುಡ್ಗ. ಸೊ ಹೆಣ್ಮಕ್ಳು ಸ್ಟ್ರಾಂಗ್.
ಅಣ್ಣ ನೀರ್ ಐತಾ ಅಣ್ಣ?
ಮಾರ್ಕ್ ತೋರ್ಸವ್ರಲ್ಲ, ಅಲ್ಲೇ ಹೋಗಿ.
ಹಾ ಓಕೆ ಓಕೆ ಓಕೆ, thanks ಅಣ್ಣ.
ಅಲ್ಲಿ ಕೆಗಸಣಿ ಹತ್ರ ಕಾಣಿಸಲ್ಲ, ನಿಧಾನವಾಗಿ ಹೋಗಿ.
ಹಾ ಅಜ್ಜಿ, ನೀವು ನಮ್ಗಿಂತ ಸ್ಟ್ರಾಂಗ್ ಬಿಡಿ.
ಸ್ಟ್ರಾಂಗ್ ಸರಿ, ಚಪ್ಲಿ ಬಿಟ್ಬಿಟ್ಟು ಹೋಗ್ರಿ.
ಇಲ್ಲ, ಅವ್ರ ಬ್ಯಾಲೆನ್ಸ್ ಗೊತ್ತಾಯ್ತದೆ ಕಣ.
ಇಲ್ಲ, ಶೂ ಅಂದ್ರೆ ಗ್ರಿಪ್ ಸಿಗುತ್ತೆ ಅಂತ.
ಅಲ್ಲಿ ಅದು ಇರೋದು ಗೊತ್ತಾಗಲ್ಲ, ನೋಡ್ಕೊಂಡೋಗಿ. ದೂರನು.
ಸೊ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇರೋದು ವೆರಿ ಡೇಂಜರಸ್ ಏರಿಯಾದಲ್ಲಿ.
ಹೌದಾ? ಅಲ್ಲಿ ನೋಡು, ಅಲ್ಲಿಗೆ ಬೀಳ್ತೀವಿ ಭವ್ಯ, ಮುಳ್ಳು ತಂದು.
ನೋಡಿ ಇಲ್ಲಂತೂ ಎಷ್ಟು ಅಪಾಯ ಇದೆ ಅಂತ ಅಂದ್ಬಿಟ್ಟು.
ಹ್ಮ್ ನಡಿ. ಚಪ್ಲಿ ಇಲ್ಲೇ ಬಿಟ್ಬಿಡ್ತೀನಿ ನೋಡಿಲ್ಲ ಅಂದ್ರೆ.
ಸೊ ಇಲ್ಲಿ ಡೇಂಜರ್ ಅಂತ ಇದೆಯಾ, ತುಂಬಾ ಕೇರ್ಫುಲ್ ಆಗಿ ಹತ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಡೀಪ್ ಇದೆ ಅಂತ.
ಒಬ್ಬೊಬ್ರು ಆದ್ಮೇಲೆ ಬನ್ರಿ. ಅಲ್ಲಿಗೆ ಹೋಗ್ಬೇಕು, ಹಂಗ ಹೋಗ್ತೀನಿ ನೋಡು.
ಒಂಚೂರು ಏನಾದ್ರು ಸ್ಕಿಡ್ ಆಯ್ತು ಅಂತಂದ್ರೆ ಈ ತರನೇ ಹತ್ಬೇಕು. ಕಮಾನ್ ದಿವ್ಯಾ. ಓಕೆ, ನಾನು ವಿಡಿಯೋ ಮಾಡ್ಕೊಂಡೆ ಹತ್ತಣ ಅಂತಿದ್ದೀನಿ.
ಯಾವ ನಾನು ಹತ್ತದ್ಮೇಲೆ ಹತ್ತು.
ತಗೊಳ್ಳೋ.
ಮೇಲಕ್ಕೆ
ಮೇಲಕ್ಕೆ
ಮೇಲ್ಕೊಂಬಿಡೋದಷ್ಟೇ.
ಹೋಗ್ಬೇಡ ಕಣೆ, ಹಿಂಗ್ ಬಾ.
ಏಯ್, ಜಾರ್ ಬಿಡ್ತೀಯ ಮಗ, ಇಲ್ಲೆಲ್ಲಾರು ಸೋಗ್ಬಿಟ್ರು ಪಾಪ.
ಒಂದು ಸ್ಮಾಲ್ ರಿಕ್ವೆಸ್ಟ್ ಗೈಸ್, ಈ ಎನ್ವೈರನ್ಮೆಂಟು ಎಷ್ಟು ಚೆನ್ನಾಗಿದೆ, ನಮಗೆ ಎಷ್ಟು ಪೀಸ್ಫುಲ್ನೆಸ್ ಕೊಟ್ಟಿದೆ, ನಾವು ಅದಕ್ಕೆ ಹಾನಿ ಮಾಡಬಾರ್ದು. ಸೊ ಹಾಗಾಗಿ ಏನಾದರೂ ನೀವು ಕುಡ್ದಿರೋದಿರ್ಬೋದು, ಏನೇ ಇರ್ಬೋದು, ಈ ಥರ ಪ್ಲಾಸ್ಟಿಕ್ ಇದೆ, ದಯವಿಟ್ಟು ಇಲ್ಲಿ ಹಾಕಿ ಅದನ್ನು ಇನ್ನಷ್ಟು ಸ್ಪಾಯಿಲ್ ಮಾಡಬೇಡಿ. ಆದಷ್ಟು ಇದನ್ನು ನಿಮ್ಮ ಜೊತೆನೆ ಇಟ್ಕೊಂಡು ಹೋಗಿ ಆಚೆ ಬಿಸಾಕಿ, ಇಲ್ಲಂತೂ ಹಾಕಬೇಡಿ. ಬಾಯಿ ನನ್ನ ಕೆಳಗಡೆ ಫುಲ್ ಅರ್ಜೆಂಟ್ ಆಗ್ಬಿಡೈತೆ.
ನಾನು ಇಲ್ಲಿ ಮಾಡ್ಕೊಂಡ್ಬಿಡ್ತೀನಿ.
ಅಯ್ಯೋ, ವಿಡಿಯೋ ಮಾಡ್ಬಿಟ್ಟ.
ಮಾಡು.
Oh my god,
ಗೊತ್ತಾಗಲ್ಲ ಅಲ್ವಾ Divya?
Hmm ಹ್ಮ್ ಅಷ್ಟೇ.
ಆರೋ ಮಾರ್ಕ್ ಹಾಕಿಲ್ಲ ಅಂದಿದ್ರೆ
oh my god, oh my god,
ನಿಧಾನಕ್ಕೆ ಹೋಗ್ರಿ.
ನಾವ್ ಚಿಕ್ಕ ಹುಡುಗರು ಇದ್ದಾಗ ಬರ್ಬೇಕಾದ್ರೆ ಆರೋ ಮಾರ್ಕು ಇರ್ತಿರ್ಲಿಲ್ಲ, ಏನು ಇರ್ತಿರ್ಲಿಲ್ಲ.
oh very ಈ ಇಷ್ಟೊಂದು ಇದಿರ್ಲಿಲ್ಲ ಅಲ್ವಾ? ಬಟ್ ಇಷ್ಟೊಂದು ಟ್ರಿಕ್ಕಿ ಆಗಿರ್ಲಿಲ್ಲ ತಾನೆ.
ನಾವ್ ಹಂಗೆ ಬರ್ತಾ ಇದ್ವಿ.
ಈಗೇನೋ ತುಂಬಾ ಸ್ಲೋಪ್ ಆದಂಗಿದೆ ಅಲ್ವಾ?
ಹಾ
ಓ, ತುಂಬಾ ಕೇರ್ಫುಲ್ ಆಗಿರ್ಬೇಕು ಚಿಂಟು. ಡಿಸ್ಟೆನ್ಸ್ ಅಲ್ಲಿ ಹೋಗೋಣ ಚಿಂಟು.
ದಿವಕ ನಿಂದಿದೆ ಬೆಟರ್.
ಬಟ್ ನಿಜ ಹೋಗ್ಕೊಂಡು ವಿಡಿಯೋ ಮಾಡೋದು ತುಂಬಾ ಕಷ್ಟ ಇದೆ.
ಚಿಂಟು ಈ ಕಡೆ ಬಾ.
ಇಲ್ಲಿ ನೋಡಿ ಫುಲ್ ಎಲ್ಲ ಸ್ಲೋಪ್ ಇದೆ. ಈ ಸೀರಿಯಲ್ಗಳಲ್ಲಿ ಜಂಪ್ ಮಾಡ್ತಾರಲ್ಲ, ಅದಕ್ಕೆ ಒಳ್ಳೆ ಪರ್ಫೆಕ್ಟ್ ಪ್ಲೇಸ್ ರೋಪ್ ಹಾಕಿ ಎಳ್ಕೊಳಕ್ಕೆ.
ಜೊತೆ ಜೊತೆಯಲ್ಲಿ ಹಾ ಶೂಟ್ ಅದು ಇಲ್ಲ.
ಇಲ್ಲೇನಾ? I think ಹೆಂಗಸ್ರಿಗೆ ತುಂಬಾ ನೆನಪಿರುತ್ತೆ ಜೊತೆ ಜೊತೆಯಲ್ಲಿ ಬೆಟ್ಟ ಅಂದ ತಕ್ಷಣ. ಅಯ್ಯೋ, ಏನ್ ಆಳ ಇದೆ ಅಲ್ವೇನೆ. ಆ ಕಡೆಯಿಂದ ನೋಡಿದ್ರೆ ಇಷ್ಟು ಇದಿದೆ ಅಂತ ಅನ್ಸೋದೇ ಇಲ್ಲ.
ಆ ಕಡೆ ಯಾರು ಬಂದು ಬಿದ್ದೋತೆ.
ಓ, ಅದಕ್ಕೆ ಟ್ರೆಕ್ಕಿಂಗ್ಗೆ ನೋಡ, ಇಲ್ಲೇ ಎಂತ ಒಂದು ಬ್ಯೂಟಿಫುಲ್ ಪ್ಲೇಸ್ ಇದೆ ಟು do trekking.
ನೀನು ಒಬ್ರೆ ಚಪ್ಪಲಿ ಮಾಡ್ಕೊಂಡ್ ಬಂದಿರೋ, ನಂದೆಲ್ಲ ಚಪ್ಪಲಿ
ನಮ್ಮ ಕ್ಯಾಮ್ರಾಮ್ಯಾನ್ ನೋಡಿ ತುಂಬಾ ಕಷ್ಟಪಟ್ಕೊಂಡಿದ್ದವನೇ, ಉಪ್ಪು ಅಂತ ಕೆಡಿಕೊಂಡೈತಾನೆ. ಸೊ ಫೈನಲಿ ಸಿಕ್ತು ಆ ಕೊಳ.
ಹ್ಮ್ ವಿ ರೀಚ್ಡ್ ಆ ಕೊಳಕ್ಕೆ ನಾವು ರೀಚ್ ಆಗಿದ್ದೀವಿ, ಚಕ್ರ ತೀರ್ಥ. ಇದೇನಪ್ಪಾ ಅಂತಂದ್ರೆ ರಾಮ ಮತ್ತೆ ಸೀತೆ ಬಂದಾಗ ಇಲ್ಲಿ ಸ್ನಾನ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದೇನೋ ಅವ್ರ ಬಿಲ್ಲಲ್ಲಿ ಅವಾಗೆಲ್ಲ ಅಷ್ಟು ಪವಾಡಗಳು ನಡೀತಿತ್ತಲ್ವ, ಅವಾಗ ಅದು ಕೊಳ ತರ ನಿರ್ಮಾಣ ಆಗಿರೋದು. ಯಾವಾಗ್ಲೂ ನೀರಿರುತ್ತೆ, ಯಾವಾಗ್ಲೂ ನೀರಿರುತ್ತೆ ಅಕ್ಕ ಎಲ್ಲ ಕಾಲದಲ್ಲೂ. ಸೊ ಮಳೆ ಬಂದಿಲ್ಲ, ಬೇಸಿಗೆಗಾಲ ಎಲ್ಲ ಟೈಮಲ್ಲೂ ನೀರಿರುತ್ತೆ. ಏನೋ ಗೊತ್ತಿಲ್ಲ, ಆಲ್ಮೋಸ್ಟ್ ತುಂಬಾ ಜನ ಟ್ರೈ ಮಾಡೋರೆ ಇಲ್ಲಿ. ಏನೋ ಎಲೆ ಏನೋ ಬಿಟ್ಬಿಟ್ಟು ಮೂರ್ ಸುತ್ತು ಇದಾಗ್ಬಿಟ್ಟು ಏನೋ ಇದಾಗುತ್ತೆ, ಮುಳುಗುತ್ತೆ ಅಂದ್ಬಿಟ್ಟು. ನಾನು ಒಂದೇ ಒಂದು ಚಿಕ್ಕ ಎಲೆ ಹಾಕ್ತಾ ಇದ್ದೀನಿ, ಬಟ್ ತುಂಬಾ ಟೈಮ್ ತಗೊಳುತ್ತೆ. ಒಂದ್ ರೌಂಡ್, ಎರಡು ರೌಂಡ್, ಮೂರ್ ರೌಂಡ್ ಹೋಗಿ ಮುಳ್ಕೊಳ್ಳೋದು.
ಹಿಂದೆ ಬಾ ಭವ್ಯ.
ಬಟ್ ಅಷ್ಟೊತ್ತವರೆಗೂ ವೆಯ್ಟ್ ಮಾಡೋ ಅಷ್ಟು ಟೈಮ್ ಇಲ್ಲ. ಬಟ್ ಚೆನ್ನಾಗಿದೆ, ವಾಯ್ಸ್ ಹೇಗೋ ಬರ್ತಿದೆ.
ಭವ್ಯ,
ಅನುಷಾ, ದಿವ್ಯಾ, ಚಿಟ್ಟೆ, ಅನ್ವಿಕಾ, ಕ್ರಿಶ್,
ದಿವ್ಯಾ, ಚಿಂಟು, ಯೋಗೀಶ್ಗೆ,
ಯೋ
ಇನ್ಯಾರು ಇನ್ಯಾರು ಚಿಂಟುನ ಕರೀಲಿಲ್ಲ.
ಅಮ್ಮ, I love you.
Chintu,
ನಮ್ಮಮ್ಮನ್ ಕರೀಲಿಲ್ಲ. ಅತ್ತೆ, ರಾಧಾ,
ಅಮ್ಮ, ಅಮ್ಮ ತಾಯಿ.
ಏ ಯಾರಿಗೋ ಏನೋ ಆಗೋಗೈತೆ ಅನ್ನೋ ರೇಂಜ್ ಕಿರ್ಚ್ಕೊಂತ ಇದೀವಿ.
ಇನ್ಯಾರು ಇನ್ಯಾರು?
ಇಲ್ಲೊಂದು ಹಾಡು ಹೇಳಿದ್ರೆ, Rashmi, we are all miss you.
ರಶ್ಮಿ ಹೆಸರು, ರಶ್ಮಿ ಹೆಸರು ಈಗ ಬರ್ತದೆ.
ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಮರ್ಡರ್ ಮಾಡಕ್ ಟ್ರೈ ಮಾಡ್ತಾವ್ರೆ. ನಾನ್ ನನ್ ಗಂಡಂಗಿರೋದು ಒಬ್ಳೆ ಹೆಂಡತಿ. ಸ್ಟಾಪ್ ಮಾಡು. ಕರೆದಾಗ ಬರಬೇಕು ಕರುಣಾಕರ, ದಯಮಾಡಿ ನೀ ಬಾರೋ ಜಗದೀಶ್ವರ. ಓಂಕಾರ ಶ್ರೀಕಾರ ಗೌರೀವರ, ನಿಜ ಗುಣನು ನೀನೇನೆ ಗುಣಶೇಖರ. ವರದಾಯ ಸಕಲಾಯ ಈಶಾಯ ನಮಃ, ಬಾ ಶಿವನೆ ಬಾಹರನೆ ಭದ್ರಾಯ ನಮಃ.
ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ. ಸೊ ಫೈನಲಿ ಈ ವಿಡಿಯೋನ, ಮಿನಿ ಟ್ರಕ್ಕಿಂಗ್ ವಿತ್ ಕಸಿನ್ಸ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ವಾಚ್ ಮಾಡಿ. ನಿಮಗೆ ಈ ಒಂದು ಟ್ರಕ್ಕಿಂಗ್ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗುತ್ತೆ. ಲೈಕ್ ಆಯಿತು ಅಂತಂದರೆ ಲೈಕ್ ಮಾಡಿ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗಾದರೂ ನನ್ನ ಜೀವನದಲ್ಲಿ ತುಂಬ ಇಷ್ಟ ಆಗೋ ಥರ ಎಕ್ಸ್ಪ್ಲೋರ್ ಮಾಡಿದಾಗ ನಾನು ನಿಮ್ಮ ಜೊತೆ ಮಿಸ್ ಮಾಡ್ದಿರೋ ಶೇರ್ ಮಾಡ್ಕೊತೀನಿ. Thank you for watching friends. Bye, take care.